ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಝೀ ಮೀಡಿಯಾದ ಎಲ್ಲ ಚಾನೆಲ್ಗಳನ್ನು ಬ್ಲ್ಯಾಕ್ಔಟ್ ಮಾಡಿದೆ ಪಂಜಾಬ್ ಸರ್ಕಾರ, ಆಮ್ ಆದ್ಮಿ ಸರ್ಕಾರ, ಅರವಿಂದ್ ಕೇಜ್ರಿವಾಲ್ ಅವರ ಸರ್ಕಾರ. ನರೇಂದ್ರ ಮೋದಿ ಸರ್ವಾಧಿಕಾರಿ ಅಂತ ಹೇಳಿದ್ರು ಇವರೆಲ್ಲ. ಪ್ರಜಾಪ್ರಭುತ್ವವನ್ನು ಉಳಿಸಲಿಕ್ಕೆ ನಮ್ಮ ಹೋರಾಟ ಇಂಡಿಯಾ ಅಲಯನ್ಸ್ನವರು ಅಂತ ಹೇಳ್ಕೊಂಡು ಓಡಾಡಿದ್ರು. ಯಾವಾಗ ತಮಗೆ ವ್ಯತಿರಿಕ್ತವಾದಂಥ ವರದಿಗಳು ಒಂದು ಚಾನಲಲ್ಲಿ ಬರುತ್ತೆ ಅಂತ ಗೊತ್ತಾಗತ್ತೋ ಆವಾಗ ಅದನ್ನು ಬ್ಲ್ಯಾಕ್ಔಟ್ ಮಾಡಲಾಗತ್ತೆ. ಬ್ಲ್ಯಾಕ್ಔಟ್ ಅಂದರೆ ಏನು? ಬ್ಲ್ಯಾಕ್ಔಟ್ ಅಂದರೆ ನೀವು ರಿಮೋಟಲ್ಲಿ ಚಾನಲ್ ಹಾಕ್ತಾ ಇರ್ತೀರಿ, ಜಿ ನ್ಯೂಸ್ ಅಂತ ಹಾಕ್ತೀರಿ ಅಥವಾ ಜಿ ಹಿಂದೂಸ್ತಾನ್ ಅಂತ ಹಾಕ್ತೀರಿ, ಜಿ ಪಂಜಾಬ್ ಅಂತ ಹಾಕ್ತೀರಿ. ಹಾಕಿದ ತಕ್ಷಣ ಜಿ ಪಂಜಾಬ್ ಅಂತ ಕೆಳ ಸ್ಕ್ರೋಲಿಂಗ್ ಬರುತ್ತೆ, ಆದರೆ ಪರದೆಯ ಮೇಲೆ ಬ್ಲ್ಯಾಕ್ ಕಲರ್ ಇರುತ್ತೆ, ಯಾವುದೇ ಚಿತ್ರಗಳು ಕಾಣೋದಿಲ್ಲ, ಆ ಚಾನಲ್ ಅಲ್ಲಿ ಬಿತ್ತರಗೊಳ್ತಾ ಇಲ್ಲ ಅಂತ ಅರ್ಥ. ಇದನ್ನು ಯಾರೋ ಮೂರನೇದವ್ರು ಹೇಳಿದ್ದಲ್ಲ, ಇದು ಸ್ವತಃ ಜಿ ಮೀಡಿಯಾ ನೆಟ್ವರ್ಕ್ ಅವರು ಪತ್ರಿಕಾ ಹೇಳಿಕೆಯನ್ನು ಕಳಿಸಿ ತಿಳಿಸಿರುವಂಥ ಮಾಹಿತಿ. ಸುಭಾಷ್ ಚಂದ್ರ ಅಂತೇಳಿ ಅದರ ಒಡೆಯರು, ಜಿ ನ್ಯೂಸ್ನ ಒಡೆಯರು, ಜಿ ಮೀಡಿಯಾದ್ದು. ಇವರು ರಾಜ್ಯಸಭಾ ಸದಸ್ಯರಾಗಿದ್ದರು, ಭಾರತೀಯ ಜನತಾ ಪಕ್ಷಕ್ಕೆ ತೀರ ಹತ್ತಿರವಾಗಿದ್ದಂಥ ಮನುಷ್ಯ. ಈ ಬಾರಿ ತಮಗೆ ರಾಜ್ಯಸಭಾ ಸದಸ್ಯರನ್ನಾಗಿ ಮಾಡಲಿಲ್ಲ ಮೋದಿ ಅನ್ನುವಂಥ ಕಾರಣಕ್ಕೋಸ್ಕರ ಎಲ್ಲಿಯೂ ನರೇಂದ್ರ ಮೋದಿ ಅವರ ರ್ಯಾಲಿ ತೋರಿಸ್ಬಿಡಿ ಅಂತ ಹೇಳಿದ್ರು ಜಿ ಮೀಡಿಯಾದವರು. ಎಲ್ಲಿಯೂ ಅವ್ರು ರೋಡ್ ಶೋ ತೋರಿಸ್ಬಿಡಿ ಅಂತ ಹೇಳಿದ್ರು. ಅವ್ರದ್ದು ಯೋಗಿ ಆದಿತ್ಯನಾಥದ್ದು, ಅಮಿತ್ ಶಾ ಫರ್ಮಾನ್ ಹೊರಡಿಸಿದ್ರು. ಈಗ ನೋಡಿದರೆ ಯಾವ ಭಾರತೀಯ ಜನತಾ ಪಕ್ಷದ ತದ್ವಿರುದ್ಧವಾಗಿ ಪ್ರತಿಸ್ಪರ್ಧಿ ಅಂತ ತನ್ನನ್ನು ತಾನು ಭ್ರಮಿಸಿಕೊಂಡಿದೆಯೋ ಅಂತ ಆಮ್ ಆದ್ಮಿ ಸರ್ಕಾರ ಇವರ ಚಾನಲನ್ನೇ ಬಾಯ್ಕಾಟ್ ಮಾಡಿದೆ, ಇವರ ಚಾನಲನ್ನೇ ಬ್ಯಾನ್ ಮಾಡಿದೆ ಪಂಜಾಬ್ದಲ್ಲಿ. ಹಾಗೆ ನೋಡಿದರೆ ಈ ರೀತಿಯಾಗಿ ಒಂದು ರಾಜ್ಯ ಸರ್ಕಾರ ಯಾವುದೇ ಚಾನಲ್ಗೆ ಕಡಿವಾಣ ಹಾಕಲಿಕ್ಕೆ ಬರೋದಿಲ್ಲ, ಅದನ್ನು ಬ್ಯಾನ್ ಮಾಡಲಿಕ್ಕೆ ಬರೋದಿಲ್ಲ, ಬೈಕಾಟ್ ಮಾಡಲಿಕ್ಕೆ ಬರೋದಿಲ್ಲ. ಆದರೆ ಅಲ್ಲಿರುವಂಥ ಭಗವಂತ್ ಸಿಂಗ್ ಮಾನ್ ಸರ್ಕಾರ ಇದೆಯಲ್ಲ, ಅಲ್ಲಿರುವಂಥ ನೆಟ್ವರ್ಕಿಗೆ ಹೇಳಿ ಈ ಕೆಲಸವನ್ನು ಮಾಡಿಸಿದ್ದಾರೆ. ಏನು ಕಾರಣ? ಕಾರಣ ಬಹಳ ವಿಶೇಷವಾಗಿದೆ, ಎಲ್ಲ ಕಡೆ ನಡೆಯುವಂಥದ್ದೇ. ಈತ ಅರವಿಂದ್ ಕೇಜ್ರಿವಾಲ್ ಎಲ್ಲೆಲ್ಲಿ ರ್ಯಾಲಿಗೆ ಹೋಗ್ತಾರೋ ಅಲ್ಲಿ ಜನ ಸೇರ್ತಾ ಇಲ್ಲ ಅನ್ನುವುದನ್ನು ತೋರಿಸುತ್ತೆ. ಜೊತೆಗೆ ಕಪ್ಪು ಬಾವುಟ ಹಿಡ್ಕೊಂಡು ಜನ ಓಡಾಡ್ತಾ ಇರೋದನ್ನು ತೋರಿಸುತ್ತೆ. ಯಾವ ಪ್ರಚಂಡ ಬಹುಮತದಿಂದ ವಿಧಾನಸಭಾ ಚುನಾವಣೆಯಲ್ಲಿ ಆಮ್ ಆದ್ಮಿ ಸರ್ಕಾರ ಗೆಲ್ತೋ, ಲೋಕಸಭಾ ಚುನಾವಣೆಯಲ್ಲಿ ಈ ಬಾರಿ ಅದಕ್ಕೆ ನಿರೀಕ್ಷಿತವಾದ ಯಶಸ್ಸು ಸಿಗೋದಿಲ್ಲ ಅಂತ ವರದಿ ಪ್ರಕಟಗೊಳ್ಳುತ್ತೆ, ಬಿತ್ತರಗೊಳ್ಳುತ್ತೆ ಜಿ ಮೀಡಿಯಾ ನೆಟ್ವರ್ಕ್ನಲ್ಲಿ. ಯಾವಾಗ ಈ ರೀತಿ ಸುದ್ದಿ ಬರುತ್ತೋ ಅರವಿಂದ್ ಕೇಜ್ರಿವಾಲ್ಗೆ ತಡ್ಕೊಳಿಕ್ಕಾಗೋದಿಲ್ಲ. ನಾನು ಹೋದಲ್ಲಿ ಜನ ಬರ್ತಾ ಇಲ್ಲ ಅನ್ನೋದನ್ನು ಇವರು ಭಾಳ ದೊಡ್ಡದಾಗಿ ಬಿಂಬಿಸ್ತಾ ಇದ್ದಾರೆ. ನನ್ನ ವಿರುದ್ಧ ಪ್ರತಿಭಟನೆಗಳಾಗ್ತಾ ಇದ್ದಾವೆ, ಸುದ್ದಿ ಮಾಡ್ತಾ ಇದ್ದಾರೆ, ಈ ಚಾನಲ್ಲೇ ಇರಬಾರ್ದು ಅಂತ ಭಗವಂತ್ ಸಿಂಗ್ ಮಾನ್ ಹೇಳ್ತಾರೆ. ಭಾಳ ಅತಿ ದೊಡ್ಡದಾದಂಥ ಒಂದು ಕೇಬಲ್ ನೆಟ್ವರ್ಕ್ ಇದೆ ಅಲ್ಲಿ. ಈ D T H, Sky, Tata Sky ಅದನ್ನೆಲ್ಲ ಏರ್ಟೆ ಏರ್ಟೆಲ್ ಹೇಗಿದೆಯೋ ಅದಕ್ಕಿಂತ ದೊಡ್ಡದಾಗಿ ಒಂದು ನೆಟ್ವರ್ಕ್ ಇದೆ. ಮೊದಲು ಅಲ್ಲಿ ಬ್ಲಾಕ್ ಮಾಡಿಸಲಾಗತ್ತೆ, ಮಾಡಿಸಿ ಎಲ್ಲಿಯೂ ಚಾನಲ್ ಬರಲಾರ್ದಂಗೆ ಆಗುತ್ತೆ. ಕನ್ಸ್ಯೂಮರ್ಸು, ಗ್ರಾಹಕರು ಫೋನ್ ಮಾಡಿ ಮೆಸೇಜ್ ಮಾಡಿ ಕೇಳಲಿಕ್ಕೆ ಶುರು ಮಾಡ್ತಾರೆ, ನಮ್ಮ ಜಿ ಚಾನಲ್ಗಳು ಬರ್ತಾ ಇಲ್ಲ ಅಂತ. ಆವಾಗ ಜಿ ಮೀಡಿಯಾದವ್ರು ಪರೀಕ್ಷೆ ಮಾಡಲಾಗಿ ಈ ರೀತಿಯಾದಂಥ ಬ್ಲ್ಯಾಕ್ಔಟ್ ಆಗಿದೆ ಅನ್ನುವಂಥ ವಿಚಾರ ಗೊತ್ತಾಗತ್ತೆ.
ನಿಮಗೆ ಗೊತ್ತಿರಬೇಕು, BhavanaKishore ಅಂತೇಳಿ ಒಬ್ಬ ಪತ್ರಕರ್ತೆ, ಟಿ ಟೈಮ್ಸ್ ನವನ ಪತ್ರಕರ್ತೆ. ಈಕೆ ವರದಿ ಮಾಡ್ಲಿಕ್ಕೆ ಹೋಗಿರ್ತಾಳೆ ಪಂಜಾಬ್ದಲ್ಲಿ ತನ್ನ ಕ್ಯಾಮ್ರಾಮ್ಯಾನು ಮತ್ತು ತನ್ನ ಡ್ರೈವರ್ ಕರ್ಕೊಂಡು. ಇದ್ದಕ್ಕಿದ್ದಾಗ ಆಮ್ ಆದ್ಮಿ ಸರ್ಕಾರದ ಒಂದು ಕಾರ್ ಬಂದು ಈಕೆ ಕಾರಿಗೆ ಡಿಕ್ಕಿ ಹೊಡೆಯತ್ತೆ. ಸಮಾರಂಭದ ವರದಿ ಮಾಡಲಿಕ್ಕೆ ಹೋದಂಥ ಟೈಮ್ಸ್ ನವನ ವರದಿಗಾರಿಯತೆಯ ಕಾರ್ ಮುಂದೆ ಬೇಕು ಅಂತ ಹೋಗಿ ಗುದ್ದಲಾಗತ್ತೆ. ಗುದ್ದಿ ಆಕೆಯನ್ನು ಮತ್ತು ಆ ಇಬ್ಬರು ಸಿಬ್ಬಂದಿಯನ್ನು ಕರ್ಕೊಂಡೋಗಿ ಪೊಲೀಸ್ ಸ್ಟೇಷನ್ ಕರ್ಕೊಂಡು ಹೋಗಲಾಗುತ್ತೆ. ಅಲ್ಲಿ ಹೋಗಿ ಅವ್ರ ಮೇಲೆ S C S T act ಪ್ರಕಾರ ಕೇಸ್ ಹಾಕಲಾಗತ್ತೆ. ಪಿತೂರು ಯಾವ ರೀತಿ ಮಾಡ್ತಾರೆ ನೋಡಿ. ಈಕೆ ಟೈಮ್ಸ್ now car ಮೇಲ್ಗಡೆ ಲೋಗೋಗಳಿರ್ತವೆ, ಅದನ್ನು ನೋಡಿಕೊಂಡು ಸರಿಯಾಗಿ ಕಾರ್ಯಕರ್ತರು ಕಳಿಸಿ ಆ ರೀತಿಯಾದಂಥ ಒಂದು ಪಿತೂರಿಯನ್ನು ಆಮ್ ಆದ್ಮಿ ಸರ್ಕಾರ ಮಾಡುತ್ತೆ. ಮುಂದೆ ಅವರು ಹೈಕೋರ್ಟ್ಗೆ ಹೋಗಿ ಬೇಲ್ ತೊಗೊಂಬರ್ತಾರೆ, ಕೇಸು ವಜಾ ಮಾಡಿಸ್ತಾರೆ, ಅದು ಬೇರೆ ವಿಚಾರ. ಪ್ರಯತ್ನ ಯಾವ ರೀತಿ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ದಮನಿಸುವ ಕೆಲಸ ಹೇಗೆ ನಡೆಯುತ್ತೆ ಅಂತ ನಿಮ್ಗೆ ಹೇಳ್ತಾ ಇರೋದು. ಮೊನ್ನೆ ಇವ್ರದ್ದು ಒಂದು ಬ್ಲ್ಯಾಕ್ ಡಾಲರ್ ಅಂತೇಳಿ, OperationBlackDollar ಅಂತ ವರದಿ ಮಾಡುತ್ತೆ ಟೈಮ್ಸ್ now. ವರದಿ ಮಾಡಿದ ಸಂದರ್ಭದಲ್ಲಿ ಅದಕ್ಕೆ ಕೌಂಟರ್ ತಗೋಬೇಕು ಅಂತ ಟೈಮ್ಸ್ ನೌನ ವರದಿಗಾರರು ಇವರ ಕಚೇರಿಗೆ ಹೋಗ್ತಾರೆ, ಆಮ್ ಆದ್ಮಿ ಪಕ್ಷದ ದಿಲ್ಲಿ ಕಚೇರಿಗೆ ಹೋಗ್ತಾರೆ. ಹೋಗಿ ನಿಮ್ಗೆ ಕೌಂಟರ್ ಹೇಳಿ ಅಂದಾಗ ಎಲ್ಲರೂ ಸೇರಿ ಅವ್ರನ್ನ ತದಕ್ತಾರೆ. ವಿಕಾಸ್ ಕುಮಾರ್ ಅಂತ ಹೇಳಿ ಮೀಡಿಯಾ ಕೋಆರ್ಡಿನೇಟರ್, ಆತ ತನ್ನ ಸಿಬ್ಬಂದಿಯನ್ನು ತಗೊಂಡು ಟೈಮ್ಸ್ ನೌನ ಅಲ್ಲಿ ಬಂದಿರುವಂಥ ವರದಿಗಾರರು ಮತ್ತು ಕ್ಯಾಮ್ರಾಮನ್ ಚೆನ್ನಾಗಿ ಥಳಿಸಿ ಅಲ್ಲಿಂದ ಕಳಿಸ್ತಾರೆ. ಅಂದರೆ ಇವರ ವಿರುದ್ಧ ಯಾರು ಮಾತೇ ಆಡಬಾರ್ದು ಮತ್ತು ಯಾರಾದರೂ ಮಾತನಾಡಿದರೆ ಅವರನ್ನು ದಮನಿಸಬೇಕು ಅನ್ನೋದು ಇವರ ನೀತಿಯಾಗಿದೆ. ನಿಮ್ಗೆ ಈಗಾಗಲೇ ಗೊತ್ತು ಹೇಗೆ ಮಾಲಿವಾಲ್ ಪ್ರಕರಣ ನಡೆದಿದೆಯೋ, ಇದು ಇವರ ಸಂಸ್ಕೃತಿ ಮತ್ತು ಇವರ ನಿರಂತರವಾದಂಥ ಸಂಪ್ರದಾಯ ಮಾಡ್ಕೊಂಡು ಬಂದಿರುವಂಥದ್ದು. ಈಗ ಸಮಸ್ಯೆ ಏನು, ಯಾವುದೇ ಚಾನಲ್ ಆಗಲಿ ರೀ, ಒಂದು ಚಾನಲ್ ಅಂದಾಗ ಯಾವುದೋ ಒಂದು ಪ ಒಂದು ಪಕ್ಷದ ಜೊತೆ ಗುರುತಿಸ್ಕೊಂಡಿರುತ್ತೆ ಅಥವಾ ಅಲ್ಲಿರುವಂಥ ಸರ್ಕಾರದ ಹುಳುಕುಗಳನ್ನು, ಲೋಪಗಳನ್ನು, ದೋಷಗಳನ್ನು ಹೇಳುವ ಕೆಲಸ ಮಾಡಿರುತ್ತೆ. ಅದೇನು ನಿಷ್ಪಕ್ಷಪಾತವಾಗಿ ಇದ್ಬಿಡ್ತವೆ ಎಲ್ಲ ಚಾನಲ್ ಅಂತ ಹೇಳ್ತಾ ಇಲ್ಲ. ಆದರೆ ಧ್ವನಿಯನ್ನೆತ್ತುವುದನ್ನು ದಮನಿಸುವ ಕೆಲಸ. ಉದಾಹರಣೆಗೆ ಈಗ ರಾಹುಲ್ ಗಾಂಧಿ ರಾಹುಲ್ ಗಾಂಧಿ ಒಂದು ಪತ್ರಿಕಾಗೋಷ್ಠಿ ಹೋಗ್ತಾರೆ. ಪತ್ರಿಕಾಗೋಷ್ಠಿಗೆ ಹೋದ ತಕ್ಷಣ ಮೊದಲನೇ ಮಾತು ಅವ್ರು ಮಾತಾಡೋದು, ಇಲ್ಲಿ R S S B J P ಅವ್ರು ಕೂತಿದ್ದೀರಿ, ಯಾರ್ಯಾರು ಕೂತಿದ್ದೀರಿ ಹೇಳಿ ಅಂತ ಕೇಳ್ತಾರೆ. ಅಲ್ಲಿ ಕೂತವ್ರು ಪಾಪ ಸುಮ್ಮನೆ ಇರ್ತಾರೆ. ಪ್ರಶ್ನೆಗಳು ಬರ್ತವೆ. ರಾಹುಲ್ ಗಾಂಧಿಗೆ ಮುಜುಗರ ಉಂಟು ಮಾಡುವ ಪ್ರಶ್ನೆ ಬಂದ್ಕೊಳ್ಳಿ, ಏ ಬಿ ಜೆ ಪಿ ಕಾ ಆದ್ಮಿ ಅಂತ, ಏ ಆರ್ ಎಸ್ ಎಸ್ ಕಾ ಆದ್ಮಿ ಅಂತ. ಅಂದರೆ ಅವರ ಮನಸ್ಥಿತಿಯೇ ಹಾಗಿರತ್ತೆ. ಯಾರೂ ಇವರ ವಿರುದ್ಧ ಧ್ವನಿಯನ್ನೆತ್ತಬಾರ್ದು, ಧ್ವನಿಯನ್ನೆತ್ತಿದ್ರೆ ಅವರು ನರೇಂದ್ರ ಮೋದಿ ಕಡೆಯವರು ಅಂತ ಅವರು ಬ್ರ್ಯಾಂಡ್ ಮಾಡುವಂಥ ಕೆಲಸವನ್ನು ರಾಹುಲ್ ಗಾಂಧಿ ನಿರಂತರವಾಗಿ ಮಾಡ್ಕೊಂಡ್ಬಂದಿದ್ದಾರೆ. ನನಗೆ ಯಾಕೆ ಇಷ್ಟೆಲ್ಲ ಹೇಳಿದೆ ಅಂದರೆ, ಇಂಡಿಯಾ ಅಲಯನ್ಸ್ ಅಂತ ಇವ್ರು ಏನು ಹೇಳ್ತಾರಲ್ಲ, ಇವರೆಲ್ಲ ಟಾರ್ಗೆಟ್ ಮಾಡ್ತಾ ಇರೋದು ನರೇಂದ್ರ ಮೋದಿನ. ನರೇಂದ್ರ ಮೋದಿನ ಯಾಕೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ? ನರೇಂದ್ರ ಮೋದಿನ ಯಾಕೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ? ಅವರು ಪ್ರಜಾಪ್ರಭುತ್ವವನ್ನು ಹರಣ ಮಾಡ್ತಾರೆ ಅಂತ, ಅವರು ಸಂವಿಧಾನವನ್ನು ಹರಣ ಮಾಡ್ತಾರೆ, ತಿದ್ದುಪಡಿ ಮಾಡಿಬಿಡ್ತಾರೆ ಅಂತ. ಇವ್ರು ಏನು ಮಾಡ್ತಾ ಇದ್ದಾರೆ? ಇವರು ಅಘೋಷಿತವಾದ ತುರ್ತು ಪರಿಸ್ಥಿತಿಯನ್ನು ಹೇರ್ತಾ ಇರುವಂಥದ್ದು. ಅಲ್ಲಿ ಪಂಜಾಬ್ದಲ್ಲಿ ಏನಾಗಿದೆ, ಒಟ್ಟು ಹದಿಮೂರು ಲೋಕಸಭಾ ಕ್ಷೇತ್ರಗಳಿದ್ದಾವೆ. ಈ ಬಾರಿ ಯಾವುದು ನಾಲ್ಕನೆಯ ಸ್ಥಾನದಲ್ಲಿತ್ತು ಭರ ಭಾರತೀಯ ಜನತಾ ಪಕ್ಷ, ಅದು ಯಾರೂ ಯೋಚನೆ ಮಾಡಲಾರದ ರೀತಿಯಲ್ಲಿ ಅಚ್ಚರಿ ಎಂಬಂತೆ ಎರಡನೆಯ ಸ್ಥಾನಕ್ಕೆ ಬಂದು ಕುಳಿತಿದೆ. ಕಾಂಗ್ರೆಸ್ಸು ನಾಲ್ಕನೆಯ ಸ್ಥಾನಕ್ಕೆ ಹೋಗಿದೆ.
ಅಕಾಲಿ ದಳ ಮೂರನೇ ಸ್ಥಾನಕ್ಕೆ ಹೋಗಿದೆ. ಯಾವುದು ನಮಗೆ ಪ್ರತಿಸ್ಪರ್ಧಿಯೇ ಅಲ್ಲ ಅಂತ ಅರವಿಂದ್ ಕೇಜ್ರಿವಾಲ್ ಅಂದ್ಕೊಂಡಿದ್ರು, ಅಂಥ ಪಕ್ಷ ಈಗ ಅಲ್ಲಿ ಇವರಿಗೆ ಸ್ಪರ್ಧೆಯನ್ನು ಒಡ್ತಾ ಇದೆ. ಈ ಶಹರಿ ಇಲಾಖೆ ಅಂತಾರೆ, ಶಹರಿ ಇಲಾಖೆ ದೊಡ್ಡ ದೊಡ್ಡ ಊರುಗಳಲ್ಲಿರುವಂಥದ್ದು, ಅಮೃತ್ಸರ್ನಲ್ಲಿರುವಂಥದ್ದು, ಜಲಂಧರ್ನಲ್ಲಿರುವಂಥದ್ದು, ಇಲ್ಲೆಲ್ಲ ಭಾರತೀಯ ಜನತಾ ಪಕ್ಷ ಗೆಲುವನ್ನು ಸಾಧಿಸುವುದು ಶತಸಿದ್ಧ ಅಂತ ಹೇಳಲಾಗ್ತಾ ಇದೆ. ಇವ್ರಿಗಿದ್ದದ್ದು ಒಬ್ಬನೇ ಒಬ್ಬ ಲೋಕಸಭಾ ಸದಸ್ಯ ಅಲ್ಲಿ, ಆತ ಕೂಡ ರಾಜೀನಾಮೆ ಕೊಟ್ಟು ಭಾರತೀಯ ಜನತಾ ಪಕ್ಷದ ಜೊತೆ ಸೇರ್ಕೊಂಡಿದ್ದಾನೆ. ಜೊತೆಗೆ ಕಾಂಗ್ರೆಸ್ನಲ್ಲಿದ್ದಂಥ ದೊಡ್ಡ ದೊಡ್ಡ ಯಾವ ಕುಳಗಳಿದ್ವಲ್ಲ, ಕ್ಯಾಪ್ಟನ್ ಅಮರಿಂದರ್ ಸಿಂಗ್ ಇರಬಹುದು, ಸುನಿಲ್ ಜಾಖಡ್ ಇರಬಹುದು, ಇವರೆಲ್ಲ ಭಾರತೀಯ ಜನತಾ ಪಕ್ಷಕ್ಕೆ ಸೇರ್ಕೊಂಡಿದ್ದಾರೆ ಮತ್ತು ಪಂಜಾಬದ ನಿಜವಾದ ರಾಜಕೀಯ ಬಲ್ಲಂಥ ವ್ಯಕ್ತಿಗಳು. ಇವರೆಲ್ಲ ತಂತ್ರಗಾರಿಕೆ ಹೇಗೆ ಮಾಡ್ತಾ ಇದ್ದಾರೆ ಅಂದ್ರೆ, ಆಮ್ ಆದ್ಮಿ ಪಕ್ಷವನ್ನು ಯಾವ ರೀತಿ ಈ ಸಲ ಮಣಿಸಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ಇದನ್ನು ಅರವಿಂದ್ ಕೇಜ್ರಿವಾಲ್ ಸಹಿಸುವ ಮನಸ್ಥಿತಿಯಲ್ಲಿ ಇಲ್ಲ. ಹೀಗಾಗಿ ಆತ ತನ್ನ ವಿರುದ್ಧ ಯಾರು ಇವತ್ತನ್ನು ಭಾಳ ಚೆನ್ನಾಗಿ ಸ್ಟ್ರಾಟಜಿ ಇದೆ ಅರವಿಂದ್ ಕೇಜ್ರಿವಾಲ್ದು. ಏನಂದರೆ, ತನ್ನ ಬಜೆಟ್ ಏನಿದೆಯಲ್ಲ, ಆ ಬಜೆಟ್ನಲ್ಲಿ ಐನೂರ ಐವತ್ತು ಕೋಟಿ ರೂಪಾಯಿಗಳನ್ನು ಎತ್ತಿಟ್ಬಿಟ್ಟ ಈ ಮನುಷ್ಯ. ಎತ್ತಿಟ್ಟು ಎಲ್ಲ ಚಾನಲ್ಗೂ ಯಾರ್ಯಾರು ಇವ್ರ ವಿರುದ್ಧ ಧ್ವನಿಯನ್ನು ಎತ್ತಿದ್ರೋ ಅವ್ರನ್ನೆಲ್ಲ ಬುಕ್ ಮಾಡಿಬಿಟ್ಟು ಅವ್ರಿಗೆ ಸ್ಪಾನ್ಸರ್ಶಿಪ್ ಕೊಡೋದು, ಅವ್ರಿಗೆ ಜಾಹೀರಾತುಗಳನ್ನ ಕೊಡೋದು, ಹಾಗೆ ಕೊಡುವ ಮೂಲಕ ತನ್ನ ವಿರುದ್ಧ ಯಾರೂ ಮಾತಾಡಿರಬಾರ್ದು, ಸ್ಕೂಲ್ಗಳು ಚೆನ್ನಾಗಿಲ್ಲ ಅಂತ ಹೇಳಬಾರ್ದು, ಮೊಹಲ್ಲಾ ಕ್ಲಿನಿಕ್ನಲ್ಲಿ ಔಷಧಿ ಇಲ್ಲ ಅಂತ ಹೇಳಬಾರ್ದು, ರಸ್ತೆಗಳು ಸರಿ ಇಲ್ಲ ಅಂತ ಹೇಳಬಾರ್ದು, ಮಳೆ ಆದಾಗ ರೋಡ್ ಬ್ಲಾಕ್ ಆಗತ್ತೆ ಅಂತ ಹೇಳಬಾರ್ದು, ಯಮುನಾ ನದಿ ಮಲಿನಗೊಂಡಿದೆ ಅಂತ ಹೇಳಬಾರ್ದು ದೆಹಲಿಯಲ್ಲಿ. ಆ ರೀತಿಯದಾದಂಥ ಒಂದು ನೆಟ್ವರ್ಕ್ ಮಾಡ್ಕೊಂಡಿದ್ದ. ಮೊಟ್ಟ ಮೊದಲೇ ಬಾರಿಗೆ ಟೈಮ್ಸ್ ನೌನಲ್ಲಿ ಈತನ ದೊಡ್ಡದಾದಂಥ ಒಂದು ಶೀಶ್ ಮಹಲ್ನ ಪ್ರಕರಣ ಹೊರಗಡೆ ಬಂದ್ಬಿಡ್ತು. OperationSheeshMahal ಅಂತ NavikaKumar ಮತ್ತು SushantSinha ಸೇರಿ ಮಾಡಿದಂಥ ಒಂದು ವರದಿ. ಯಾವಾಗ ಈತ ಆಮ್ ಆದ್ಮಿ ಅಂತ ಹೇಳ್ಕೊಂಡು ತನಗಿಂತ ದೊಡ್ಡ ಸೈಜಿಂದ ಅವ್ರ ಅಪ್ಪನ ಶರ್ಟಿಂದ ಸೈಜಿನ ಶರ್ಟ್ ಹಾಕ್ಕೊಂಡು ಹವಾಯಿ ಚಪ್ಪಲಿ ಹಾಕ್ಕೊಂಡು ಓಡಾಡಿ ಜನರಿಗೆ ದಿಕ್ಕು ತಪ್ಪಿಸ್ತಾ ಇದ್ನೋ, ಟೊಪ್ಪಿಗೆ ಹಾಕ್ತಾ ಇದ್ನೋ, ಅದು ಸುಳ್ಳು ಅಂತ ಸಾಬೀತಾಗ್ಬಿಡುತ್ತೆ ದೆಹಲಿಯಲ್ಲಿ. ಈತ ಕಮೋಡನ್ನು ಎಂಟು ಲಕ್ಷ ರೂಪಾಯಿ ಕಮೋಡ್ ಹಾಕಿದ್ದಾನೆ, ಕರ್ಟನ್ ಹದಿನಾರು ಲಕ್ಷ ರೂಪಾಯಿದು ಹಾಕಿದ್ದಾರೆ, ಮನೆಯಲ್ಲಿ ರತ್ನಗಂಬಳಿ ರೇಟ್ ಬೇರೆ ಇದೆ, ಹಲವಾರು ಮರಗಳನ್ನು ಕೆಡದ ಕೆಡವಿದ್ದಾನೆ, ಗ್ರೀನ್ ಟ್ರಿಬ್ಯುನಲಿಂದ ಪರ್ಮಿಷನ್ ತೊಗೊಂಡಿಲ್ಲ, ಎಂಟು ಕ್ವಾರ್ಟರ್ಸ್ಗಳನ್ನು ಕೆಡವಿ ಹಾಕಿದ್ದಾನೆ, ಮನೆ ಮುಂದೆ ಹುಲ್ಲು ಹಾಸನ ಮಾಡ್ಕೊಂಡಿದ್ದಾನೆ. ಇದೆಲ್ಲ ವಿತ್ ಫೋಟೋ ನಿರಂತರವಾಗಿ ಒಂದು ವಾರ OperationSheeshMahal ಅಂತ ಟೈಮ್ಸ್ ನೌನಲ್ಲಿ ಪ್ರಕಟಗೊಳ್ಳಿಕ್ಕೆ ಶುರು ಆಗುತ್ತೆ. ಆವಾಗ ಈತ ವಿಚಲಿತಗೊಳ್ತಾನೆ. ಆವಾಗ ಮಾಧ್ಯಮದ ವಿರುದ್ಧ, ಅದರಲ್ಲೂ ವಿಶೇಷವಾಗಿ ಟೈಮ್ಸ್ now ವಿರುದ್ಧ ಹೇಗಾದರೂ ಮಾಡಿ ಅವ್ರನ್ನ ಮಣಿಸ್ಬೇಕು ಅಂತ ನೋಡ್ತಾನೆ. ಆವಾಗಲೇ ನಡೆದಂಥ ಘಟನೆ ಭಾವನಾ ಕಿಶೋರ್ದು. ಈಗ ಏನಾಗಿದೆ, ಯಾವ ಚಾನಲ್ ತನ್ನ ಹಿಡಿತದಲ್ಲಿದ್ದಾವೆ, ನಿಯಂತ್ರಣದಲ್ಲಿದ್ದಾವೆ ಅಂತ ಭಾವಿಸಿದ್ನೋ ಅವರೆಲ್ಲರೂ ಕೂಡ ಈತನ ವಿರುದ್ಧ ಧ್ವನಿಯನ್ನು ಎತ್ತಲಿಕ್ಕೆ ಶುರು ಮಾಡಿದ್ದಾರೆ. ಮತ್ತು ಪ್ರತಿ ದಿವಸ ಬೆಳಿಗ್ಗೆ ಎದ್ರೆ ಈತನ ಹಗರಣಗಳು ಪತ್ರಗೊಳ್ತಾ ಇದ್ದಾವೆ. ಇದರಿಂದ ಕನಲಿ ಹೋಗಿದ್ದಾನೆ, ಕಸಿವಿಸಿಗೊಂಡಿದ್ದಾನೆ ಅರವಿಂದ್ ಕೇಜ್ರಿವಾಲ್. ಅದರ ಫಲಶ್ರುತಿಯಾಗಿ ಈಗ ಪಂಜಾಬ್ನಲ್ಲಿ ಎಲ್ಲಿ ಈ ಬಾರಿಯೂ ಚುನಾವಣೆಯಲ್ಲಿ ಇಲ್ಲಿ ಸೋತ್ಬಿಟ್ರೆ ನನ್ನ ರಾಷ್ಟ್ರೀಯ ಅಸ್ಮಿತೆ ಏನಿದೆ, ರಾಷ್ಟ್ರೀಯ ಪಕ್ಷ ಅನ್ನೋದು, ಅದು ಹೊರಟು ಹೋಗುತ್ತೆ ಅನ್ನುವಂಥ ಭಯ ಆಗಿದೆ. ಈತ ಯಾವಾಗಲೂ ಹೇಳ್ತಾ ಇದ್ದ, ನನಗೆ ದಿಲ್ಲಿಯಲ್ಲಿ ಪೊಲೀಸರಿಲ್ಲ ಪೊಲೀಸರಿಲ್ಲ, ಒಂದು ಸಲ ಪೊಲೀಸರು ನನ್ನ ಕೈ ಕೊಟ್ಟು ನೋಡಿ ನಾನು ಆಡಳಿತ ಮಾಡೋದು ಹೇಗೆ ಅಂತ ತೋರಿಸ್ತೀನಿ ಅಂತ ಹೇಳ್ದ. ಅಂದರೆ ಈತನ ದಮನಕಾರಿ ನೀತಿ ಗೊತ್ತಾಗಬೇಕಂದ್ರೆ ಪೊಲೀಸರು ಇವನ ಕೈಲಿರ್ಬೇಕು. ಯಾವಾಗ ಪಂಜಾಬ್ದಲ್ಲಿ ಸರ್ಕಾರ ಬರುತ್ತೋ ಮೊಟ್ಟ ಮೊದಲೇ ಕೆಲಸ ಈತ ಮಾಡಿದ್ದೇನೆಂದರೆ, ತನ್ನ ವಿರುದ್ಧ ಟ್ವೀಟ್ ಮಾಡಿದಂಥ ದಿಲ್ಲಿ ಒಬ್ಬ ವ್ಯಕ್ತಿಯನ್ನು ಪಂಜಾಬ್ದಿಂದ ಪೊಲೀಸರು ಕರೆಸಿ ಅರೆಸ್ಟ್ ಮಾಡಿಸ್ತಾನೆ. ಕುಮಾರ್ ವಿಶ್ವಾಸ್ ಅಂತ ಈತನ ಬನ್ನ ಭಿನ್ನಮತಿಯನ್ನು ಬಂಧಿಸುವ ಕೆಲಸ ನಡೆಯುತ್ತೆ. ಆಮೇಲೆ ಅವ್ರು ಕೋರ್ಟ್ನಿಂದ ಬಿಡುಗಡೆ ಆಗ್ತಾರೆ, ಅದು ಬೇರೆ ವಿಚಾರ. ಅಂದರೆ ಈತನ ಉದ್ದೇಶವೇ ದಮನಕಾರಿ ನೀತಿ. ಆದರೆ ಈತನ ಪರವಾಗಿ ಮಾತಾಡುವಂಥ ಎಡಚರ ಚಾನಲ್ಗಳಿದಾವೆ ಒಂದಿಷ್ಟು ಯೂಟ್ಯೂಬ್ ಚಾನಲ್ಗಳು, ರವೀಶ್ ಕುಮಾರ್ ಅಂತವ್ರದ್ದು, ಪ್ರಸೂನ್ ಬಾಜ್ಪೇಯಿ, ಪುಣ್ಯ ಪ್ರಸೂನ್ ಬಾಜ್ಪೇಯಿ, ರವೀಶ್ ಕುಮಾರು, ಇವ್ರದ್ದು ಅಜಿತ್ ಅಂಜುಮ್, ಇವ್ರದ್ದೆಲ್ಲ ಚಾನಲ್ ಇದೆ. ಇವರು ತಾವು ಅಭಿವ್ಯಕ್ತಿ ಸ್ವಾತಂತ್ರ್ಯದ ಬಗ್ಗೆ ಮಾತಾಡ್ತಾರೆ. ಅರವಿಂದ್ ಕೇಜ್ರಿವಾಲ್ ಈ ರೀತಿ ಜಿ ಮೀಡಿಯಾನ ಬ್ಲ್ಯಾಕ್ಔಟ್ ಮಾಡಿದ್ರ ಬಗ್ಗೆ ಒಂದೇ ಒಂದು ವಿಡಿಯೋನು ಇಲ್ಲಿವರೆಗೂ ಮಾಡಿಲ್ಲ ಇವರು. ಅಂದರೆ ತಮಗೆ ಯಾವುದು ಬೇಕು ಸೆಲೆಕ್ಟಿವ್ ಜರ್ನಲಿಸಮ್ ಅಂತಲ್ಲ, ಸೆಲೆಕ್ಟಿವ್ ಜರ್ನಲಿಸಮ್ ಮಾಡೋದು. ಅರವಿಂದ್ ಕೇಜ್ರಿವಾಲ್ ಹೀಗೆ ಒಂದು ಚಾನಲನ್ನು ಬಂದ್ ಮಾಡ್ಬೋದು, ಆದರೆ ಮತದಾರರ ಮನಸ್ಸನ್ನು ಬದಲಿಸಲಿಕ್ಕೆ ಸಾಧ್ಯವಾ? ಮತ್ತೆ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.